ಈಗ ನೋಡ್ರಿಪ್ಪ, ನಾವು ಎಲ್ಲಾರು ಎಲ್ಲಿ ಹೊಂಟಿಪ್ಪ ಅಂತಂದು ಹೇಳಿದ್ರೆ ಈಗ ಟೈಮು ಏಳು ಗಂಟೆ ಆಗೈತ್ರಿ. ತಳಗೆ ಹೋಗಿ ಬಂದ್ರಾತ ಅಂತಂದು ಹೇಳಿ ಈಗ ಹೊಂಟೀವಿ ನೋಡ್ರಿ. ಯಾಕಂದ್ರೆ ನಾಳೆ ಊರಿಗೆ ಹೊಂಟಿವಲ್ರಿ, ಅಮ್ಮಾಗ ಸ್ವಲ್ಪ ಹೇಳಿ ಬಂದ್ರಾತ ಅಂತಂದು ಹೇಳಿ ಈಗ ಅಮ್ಮನ ಅಂಗಡಿ ಕಡೆ ಹೊಂಟಿವ್ರಿ. ಅಮ್ಮಾಗ ನಾಳೆ ಊರಿಗೆ ಹೋಗ್ತೀವಮ್ಮ ಅಂತಂದು ಹೇಳಿ ಬರನ್ರಿ. ಈಗ ನಜ್ಮಾ ಮತ್ತು ಹೀರಮ್ಮ, ನಮ್ಮ ಮನೆಯವರು, ತಮನ್ನ, ಸಾನಿಯಾ ಎಲ್ಲಾರು ಕೂಡ ಹೊಂಟಿವ್ರಿ ನಾವು.
ಹೀರು
ನಜ್ಮನ್ ಏನಾರ ರೇಷನ್ ತೊಗೋಬೇಕಂತ್ರಿ, ಬಾರ್ವ ಹೋಗೋಣ ಅಂತೇಳಿ ಯಾಕೆನ ಕರ್ಕೊಂಡು ಹೊಂಟೀವಿ.
ಹೀರಮ್
ಹೀರಮ್ಮ ಮಾತು ಚಲೋ ನಡ್ದವು ನಾನನ್ ಜೋಡಿ. ಆ
ಹಿರಮ್ ಲಿಪಿಟುನಾ
ಲಿಪ್ಟಿಕೋನ ಬಿಕ್ಯಾವನ ಟಾಟಾ.
I Tata ಬೋಲ್ ಖೇರೆ
ಎಲ್ಲ ಹೊಂಟ್ರ ಮಲ್ಲಿಕ?
ತಳಗಿ ಮನಿ.
ತಳಿ ಮನೆಗೆ ಹೊಂಟ್ರಿ?
ನೀವೆಲ್ಲಂಟೆ ನಾವಲ್ಲೇ.
ಹೌದಾ?
ಇರು ಆಮ
ಹಾಂ ನೋಡ್ರಿ.
ನಾವ್ ನಾಳೆ ಊರಿಗೆ ಹೋಗ್ತೀವಿ, ನೀವು ಅಲ್ಲೇ ಬರ್ರಿ.
ಚಾಕ್ಲೇಟ್ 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 ದೋ ಹಾ ದೋ ದಿನ ದೋ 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 ಬೇಟ ಬೇಟ ಜಲ್ದಿ.
ಈಗ ನೋಡ್ರಿ ನಾವು ಎಲ್ಲಿ ಬಂದಿಪ್ಪ, ಬಿ ಫಾತಿಮ ದರ್ಗಾ ಕಡೆ ಬಂದಿರಿ. ಇಲ್ಲಿ ರೇಷನ್ ಕೊಡ್ತಾರಿಪ್ಪ, ಹಂಗಾಗಿ ರೇಷನ್ ಕೇಳಿ ಬರಕ್ ಹೋಗಿದ್ಲಾರ ನಜ್ಮಾ. ಏನ್ವಾ ಏನಂದ್ರೆ ಮತ್ತೆ ಬಾ ಹೋಗೋಣ, ಇನ್ನೊಂದ್ ಎರಡು ದಿನ ಬಿಟ್ರೆ ಕಡಿಮೆ ಆಕತಿ ನೋಡ್.
ಗದ್ಲನ ಬಾಳ ಐತ್ರಿಪ್ಪ.
ಅಲ್ಲಿ ಮಠ ಬಂದ್ ಪಾಳೆ. ಅಮ್ಮ ಹಚ್ಚಿರ ಅಂಗಡಿ ಹೆಂಗ ವ್ಯಾಪಾರ ಆಕತ್ತತ್ರಿ?
ಹೋಬೆ ಹ್ಞೂ ಬೇ ಆಗಾಕತ್ತೈತ್ವಾ.
ಈಕಿ ನೋಡ್ರಿಪ್ಪ ಇಲ್ಲೇ.
ಆಕಿ ಮೀನಾ ಹಿಡ್ಕಂದ್ಲು
ಏ ಕ್ಯಾವ ಆ
ಟಮಾಟಿ ಹಣ್ಣು ಹಾಕ್ಯಂತಿದ್ಲ ನಿಮ್ಮ ಮನ್ಯಾಗ ಚೀಲದಾಗ ಹಾಕಿ ಅವನು ಮೀನಾ ಹಾಕ್ಯಂತ
ಮತ್ತೆಲ್ಲ ಸುಡ ಬಾಂಡ ಹಾಕೊಂಡ್ ಹೊಂಟ ನೋಡ್ರಿಕೆ.
ನೋಡ್ ಕಾಲ ದಾಗ ಅತ್ತ ಬಾ ದಾಗ. ಅಯ್ಯಯ್ಯ ಹಾಕಿ ಬನ್ನಿ.
ಅಪ್ಪಾಜಿ ಕ್ಲೇಕ್ ಜೊತೆ. ಆ ಅಮ್ಮ ಅವ್ರ ಇವ್ರು ಸೀರೆ ಕೊಟ್ ಕಳ್ಸಾರಲ್ಲ, ಚಲೋ ಅದಾವಲ್ರಿ?
ಹೌದು ಬೇ, ಚಲೋ ಅದ ಬೇ.
ಕರಟ್ಗೆ ರೀ.
ಹ್ಞೂ ಮೂರು ವರ್ಷ ಆತ್ ನೋಡೇವ ಕೊಟ್ಟು ಕಳ್ಸಾಕತ್ತಿ ಪಾಪ.
ಹಾಂ ರೀ.
ಹ್ಞೂ ಪುಣ್ಯದಕ್ಕದಾಳ.
ಅವ್ರು ನಿನ್ನ ರಾತ್ರಿ ಫೋನ್ ಹಚ್ಚಿದ್ರಿಪ್ಪ, ಅವ್ರದ್ದೇನೋ ನಿನ್ನೆ ಮದುವೆ ಆಗಿದ್ದ ದಿನ ಇತ್ತಂತ್ರಿ.
ಹ್ಞೂ ಹ್ಞೂ
ನೀವು ತಳಗ್ ಹೋದ್ರ ಅಮ್ಮ ಕಡೆ ಆಶೀರ್ವಾದ ಮಾಡಿಸ್ರೇವ ಅಂತಂದ್ ಅಂದ್ಲರಿ.
ಅಯ್ಯ ಮಾಡಿದ್ವಾ,
ಅದಕ್ಕೆ ಅಲ್ಲಿ ಮಾಡಿರ್ತಾ ತಗೋರಿಪ್ಪ ಅಂದೆ.
ಮಾಡಿದೆ, ಹೇಳಿದ್ರೆ ಮಾಡಿದೆ.
ಹ್ಞೂ ಚಲೋ, ಮೂರು ವರ್ಷ ಆತ್ ನೋಡಮ್ಮ ಈಗ ಅವ್ರು ಕೊಡಾಕತ್ತೆ.
ಹ್ಞೂ ಚಲೋ ಆತ್ವಾ. ಹೌದವಾ, ಮೂರು ವರ್ಷ ಆತ್ವಾ ದವಳ ಕೊಟ್ಟು ಕಳ್ಸಾಕತ್ತಿ.
ಹಾಂ ರೀ.
ಮಕ್ಕಳು ಮರಿ ಪುಣ್ಯ ಬರಲಿ ಅಂತಂದು ಎಷ್ಟು ನೆನಪು ಮಾಡಿ ಕೊಟ್ಟು ಕಳಿಸ್ತಾರ ನೋಡು.
ಹ್ಞೂ
ಹಾಂ
ಹೊಲಸ್ಕೊಂಡು ಹುಡ್ಗರು ಅಂದ್ರು ಹ್ಞೂ ರೀಪ ಅಂತಂದು ಅಂದಿರಿ.
ಹ್ಞೂ ಹ್ಞೂ ಹೌದು ಹೇಳಿದ್ರು.
ಹ್ಞೂ ನಮ್ಮ ಊರಿಗೆ ಹೊಂಟೀವ್ರಿ ನಾವು ನಾಳೆ.
ಯಾಕ?
ಆ ಊರ್ ಐತಲ್ರಿ.
ಹಾಂ ಈಗ ಹೋಳಿಗೆ ಆಗಿದ್ದಾಗ ಗುರ್ಸೈತಲ್ಲ.
ಹಾಂ ದೀಡ್ ನಮಸ್ಕಾರ ಹಾಕ್ಬೇಕ್ರಿ ನಾನು, ದೀಡ್ ನಮಸ್ಕಾರ ಹಾಕ್ಬೇಕಲ್ರಿ.
ಹ್ಞೂ ಆವ ಹ್ಞೂ ಹೋದಕ್ಕೆ ಸಾಕಿದ್ದಲ್ಲ.
ಅದಕ್ಕೆ ಹೋಗಿ ಬರ್ತೀವಿ ನಾವು ನಾಳೆ. ಹಾಂ ರೀ.
ಹ್ಞೂ
ಐದು ವರ್ಷ ಹಾಕ್ತೇವೆ ಅಂತ ಬೇಡ್ಕೊಂಡಿದ್ದಾರೆ ಇವ್ರ ಸಂಬಂಧ, ಅದಕ್ಕೆ ಇದು.
ಹೌದನ, ಚಲೋ ಆತ್ ಬಿಡವ. ದೇವ್ರಿಗೆ ಮಾಡಿದ್ರೆ ಏನು ಕೆಟ್ಟಿಲ್ವಾ, ಭಾಳ ಚಲೋ ಆಕತಿ.
ಹಾಂ ರೀ.
ಹೋಗಿ ಬರ್ವಾ ಸಂತೋಷದಿಂದ.
ಹಾಂ ಅದ ಅಮ್ಮ ಹೋಗಿ ಭೇಟಿಯಾಗಿ ಹೇಳಿ ಬರೋಣ ನಡ್ರಿಪ್ಪ ಅಂತೇಳಿ ಎಲ್ಲಾರು ಬಂದಿರು ನಾವು, ನಜ್ಮಾ ನಾವೆಲ್ಲಾರು.
ಹೌದು ಚಲೋ ಆತ್ ಬಿಡ್ವಾ ಬಂದಿತ್ತು.
ಹಾಂ ಕ್ಯಾಮ ಕೇಕ್ ಕಾಯ್ ಕೇಕ್ ನೋಡೋಣ.
ಅಲ್ಲೋಣ ಆಯ್ತು ರಾತ್ರಿ ನಾ ಎತ್ತರ ಇತ್ತು ತೋಣ ಬೆಳಗ್ಗೆ.
ಬೇಕ್ರಿಯಾಗ ಕೇಕ ಸಿಕ್ತ ಅನ್ನೋದು ಏನ್ ಗೊತ್ತೈತಿ ನಿನ್ ಮಗಳಿಗೆ?
ಏ ನೋಡ್ರಿ
ಬೇಕ್ರಿ ಕಡೆ ನಿಂದ್ರಸೋ ಕೇಕ್ ಅಂತ. ನಾನಾಗ ಏಟೇರ್ ಕ್ಯಾ ಲೇಕತಂಕಿ
ಕ್ಯಾಮ ನಾನೀಗ ಬೋಲ್
ಇಲ್ಲ
ನಾನಾಗ ಏಟೇರ್ ಮಾ ಕ್ಯಾವನ
ಇಲ್ಲ
ಇದ್ರ ತಿರುಗ್ ಬೋಲ್, ಇದ್ರ ತಿರುಗ್ ಬೋಲ್.
ಕ್ಯಾವನ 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 ಕೇಕ್ ಹೋನ ಕೇಕ್ ಹೋನ ಐಸ್ ಕ್ರೀಮ್ ಹೋನ ಕ್ಯಾವನ ಬೋಲ್ ನಾನ ಲೇಕತೆ ಐಸ್ ಕ್ರೀಮ್ ಹೋನ.
ಆಯ್ತಣ್ಣ ಆಯ್ತು.
ತಗೊಂಬಂದಾರ ನಮ್ಮ ಜೈರಾರ.
ಯಾರಿಗೆ? ನಮಗೆ
ಹ್ಮ್ ಎಲ್ಲಾರು ಒಂದ್ ಇದು ರಂಜಾನ್ ಹಬ್ಬಕ್ಕ ಚಾಚಿಗಳು ತಗೊಂಬಂದಾರ
ಹಾಂ ಗಿಫ್ಟ್ ಏನ ಇವು? ಹೌದು ಜರ ಗಿಫ್ಟ್, ಜೈರಾನ ವತಿಯಿಂದ ಗಿಫ್ಟ್.
ಏ ಇಲ್ಲಪ್ಪ, ಸುಳ್ಳು ಹೇಳಲ್ಲ. ರೋಜಾ ಐತಿ, ಸುಳ್ಳು ಹೇಳೋದಿಲ್ಲ ನಾವು.
ಇಲ್ಲಿ ಬಿಡ್ರಿ, ಮಾರಕ್ ತಗೊಂಡ್
ಅದ ಮಾರಾಕ ತಗೊಂಬಂದಾರ.
ಏ ಲೈನಿಂಗ್ ಹಾಕ್ತಿದ್ರಿ ಚಾಚಿ, ಲೈನಿಂಗ್ ಆಮೇಲೆ ಟಿಪ್ ಟಾಪ್ ಬಟ್ಟೆ ಇವನ್ನೆಲ್ಲ ಹಾಕ್ತಿದ್ರ ಇವತ್ತ. ಅದಕ್ಕೆ ಅವು ಬ್ಲೌಸ್ ಪೀಸ್ ತಗೊಂಡ್ ಬಂದ್ವಿ. ಮತ್ತೆ ಕಸ್ಟಮರ್ಸ್ ಕೇಳ್ತಿರ್ತಾರಲ್ಲ.
ಹೌದು,
ಚಮಚೆ ಚಮಚೆ.
ಚಂದ ನೋಡಿದಾರ, ಒಂದ್ಕಿನ ಒಂದ್ ಚಂದ ಅದಾವ.
ಮಸ್ತ್ ಅದಾವ್ರಿ. ಆದಂತೂ ಎಷ್ಟು ಬೆಸ್ಟ್ ಕ್ವಾಲಿಟಿ ಐತಿ ನೋಡ್ರಿ, ಮಸ್ತ್ ಐತಿ ಬಟ್ಟೆ.
ಇದ ಇದ್ರ ಗೋಲ್ಡನ್ ಕಲರ್ ಇಲ್ಲಲ್ಲ ಅಲ್ಮ?
ಹಾ, ಈಗ ಹೊಸ್ದಾಗ ಬಂದೈತದ. ಈಗ ತದ ಗೋಲ್ಡನ್ ಸೇಲ್ ಆತ.
ನನಗೆ ಗೋಲ್ಡನ್ ಕಲರ್ ಬೇಕೈತ್ ಬಿಡ. ಇವ ಇವ್ ಮೆತ್ತಗೈತಲ್ಲ ಅರಿಬಿದು.
ಮಸ್ತ್ ಐತಿ ಬಟ್ಟೆ ಮಾತ್ರ ಬಾರಿ. ಗೋಲ್ಡನ್ ಇತ್ತದ್ರಾಗ ಸುಮಾರಾಗ್ಯಾವು.
ವಾವ್, ಒಡ್ನಿದಂಗ ಅದ ನೋಡು, ಒಂದೊಂದು ಎಷ್ಟು ದೊಡ್ಡ ಅದಾವು.
ಡಿಸೈನ್ ಮಾತ್ರ ಸೂಪರ್ ಅದಾವ ಇವು.
ದಪ್ಪ ದಪ್ಪಗೆ ಎಷ್ಟು ಮಸ್ತ್ ಅದಾವ ನೋಡ್ರಿ.
ಇದು ತೊಳಿಗೇನೋ ಇದು ಹ್ಮ್ ಬರ್ರಿ ಐತಿ ಬಿಡ.
ಹಾ, ಸ್ಲೀವ್ಸ್.
ಇವು ಅಷ್ಟು ಗೋಲ್ಡನ್ ಕಲರ್ ನೀವು.
ಹ್ಮ್.
ಗೋಲ್ಡನ್ ಪ್ಯಾಕ್ ಇದೆ, ಗೋಲ್ಡನ್ ಕಲರ್ ಅಲ್ಲ, ಗೋಲ್ಡನ್ ಪ್ಯಾಕ್.
ಹಾಕ್ಬೇಕು ತೆಗಿತಾವ.
ಏ ಸೋನಾ, ಸುಮ್ಮನೆ ಒಂದಿಟ್ಟು
ಸರಿ ಆಯ್.
ಹಿಂಗ ಅದಾವ ಗೋಲ್ಡನ್ ಕಲರ್.
ಹ್ಞೂ ಇವು ಸೂಪರ್ ಅದಾವ.
ಆದ್ರೆ ಇವು ಅರಿವು ಚಲೋ ಅದಾವು, ಇದ್ರ ಇದಿಲ್ಲಲ್ಲ.
ಇದ್ರ ಮ್ಯಾಗ ವರ್ಕ್ ಭಾರಿ ಐತೆ ಮತ್ತೆ, ವರ್ಕ್ ಭಾರಿ ಐತಿ ಇದ್ರ ಮ್ಯಾಗ.
ಸ್ವಲ್ಪ ಸುಮ್ಮನೆ ಕುಂದ್ರವ ನೋಡ ಮಟ.
ಅರಿಮಾ.
ಅವೇನ ಮಿಕ್ಸಿಂಗ್ ನ ಕಲರ್ ನಾವು.
ಎಲ್ಲ ಕಲರ್ ಕಲರ್ ಮೂರ್ ತರ ಅದಾರ ಅವು.
ಹ್ಞೂ ಇದು ಬ್ಲೌಸ್ ಪೀಸನು.
ಹಾ ರೀ, ಇದು ಶೈನಿಂಗ್ ಐತಿ ಇದು.
ಹ್ಞೂ ಮಸ್ತ್ ಐತಿ ಇದು.
ಹ್ಮ್ ಇದು ಶೈನಿಂಗ್ ಐತಿ, ಇದು ಮೆತ್ತಗೈತಿ, ಇವು ಪೂರ ಗೋಲ್ಡನ್.
ಟೋಟಲಿ ನಮ್ಮ ಜೈರಾ ಸೊಪ್ಯ ಹೆಂಗಪ್ಪ ಅಂತ ಹೇಳಿದ್ರೆ, ಜೈರಾ ಸೊಪ್ಯ ಅಂತ ನಾನು ನಮ್ಮ ಜೈರಾ ನಸ್ರಿನ್ ಹೆಂಗಪ್ಪ ಅಂತ ಹೇಳಿದ್ರೆ ಸುಮ್ಮನೆ ಡಿಸೈನ್ ವರ್ಕ್ ಆಗಲಿ, ಬ್ಲೌಸ್ ಪೀಸ್ ಆಗಲಿ, ಒಟ್ಟು ಫ್ಯಾನ್ಸಿ ವರ್ಕ್ ಏನದಾವಲ್ಲ ಅವರ ಮಸ್ತ್ ಮಾಡ್ತಾರೆ.
ಸ್ವಲ್ಪ ಅವರು ಮಾಡ್ತಾರ, ಮತ್ ನಮ್ಗೆ ಹೇಳ್ತಾರ, ನಮ್ಗೇನ್ ಗೊತ್ತಾರಂಗಿಲ್ಲ ಅವ್ರು ಹೇಳ ಪಾಪ. ಏನ್ರಿ ರಂಜಾನ್ ಶಾಪಿಂಗ್ ಚೇಚಿ ಜೋರ್ ಐತ್ರಿಪ್ಪ?
ಹ್ಞೂನ್ವಾ, ಜೋರೇ ಸುಮನ.
ಹ್ಮ್ ಇವೇನ್ರಿ ಫ್ರಾಕ?
ಹೀರಾಮ್ ಒಂದು, ಸುನೇನಾಗ ಒಂದು.
ವಾವ್, ಇದ ಬಿಚ್ರಿ?
ಇದು ಹೀರುದ. ಹ್ಞೂ, ಅವ್ರಿಗೆ ಬರ್ತಡೇಗೂ ಏನು ಕೊಟ್ಟಿದ್ದಿಲ್ವಾ, ಅದ್ರ ಸಂಬಂಧ ಈಗ ಒಂದು ಫ್ರಾಕ್ ತೊಗೊಂಡ್ ಅಂತ ಹೇಳಿ.
ಹೌದ್ರಿ ಚಾಚಿ. ಹಾಂ ಹಾಂ ಹಾಂ
ನಿನಗೆ ಇನ್ನೊಮ್ಮೆ ತಗೊಂಡಿರ್ತೇವೆ ತಮ್ಮ ಸ್ವಲ್ಪ.
ಸಮಾಧಾನ ನೋಡಿಲ್ಲ.
ತಮ್ಮನ ಈಗ ಚಾಕ್ಲೇಟ್ ಚಾಕ್ಲೇಟ್ ತಗೊಂಡ್ಬಿಡ್ತೇನೆ ನೀನು, ಹಾಕೊಂಡ್ಬಿಡ.
ಅದ ಅಂತೀನಿ ನಾನು. ಏ ಅಲ್ಲಿ ಟ್ರಿಜರಾಗ ದೊಡ್ಡ ದೊಡ್ಡ ಪುಪ್ಪ ಅದನ್ನ ಇಸ್ಕೊಂತಿ.
ಇದು ಇದು ಒಂದು, ಆಮ್ಯಾಗ ಇದು ಒಂದು
ಹ್ಞೂ ಹ್ಞೂ ಚಂದ ಅಲ್ರಿ ಕಲರ್ ಎರಡು ಸೇಮ್ ಅಲ್ರಿ?
ಚಂದ
ಸೋನಮ್
ಸೋನಮ್ ಹಿರಮನ್.
ಹ್ಞೂ,
ಹ್ಞೂ ಚಂದ ನೋಡ್ತೈತಿ, ಎರಡು ಕಲರ್ ಸೂಪರ್ ಅದ.
ಚಂದ ನೋಡವ.
ಹಾಂ
ಹ್ಞೂ, ಅಂತ ಹೇಳ್ತೇವೆ.
ಅವ್ರದ್ದು ಆತ್ರಿ. ಅದು ಯಾರ್ದ್ರಿ?
ಇದು ಸಣ್ಣ ನೋಡ್ತೀವಿ.
ಆಕೆ ಒಂದೊಂದು ಲಾಂಗ್ ಡ್ರೆಸ್ ತಗೊಂಡ್ಲ.
ಹೌದನ್ರಿ?
ಹ್ಞೂ,
ಟಾಪ್ ಏನ್ರಿ ಇದು?
ಹಾಂ, ಟಾಪ್ ಅಷ್ಟೆ.
ಇವು ಚಲೋ ಐತಲ್ರಿ ಮೆತ್ತಗ.
ಹ್ಞೂ,
ಹೆಂಗಂದ್ರಿ ಇದು?
ಇದು ನಾಲ್ಕುನೂರು ರೂಪಾಯಿ ಅನ್ವಾ.
ಹೌದನ್ರಿ?
ಹ್ಞೂ ಹ್ಞೂ ಇದು ಕ್ರಿಶ್ ಅರ್ಬಿ ಅಂತಾರಲ್ಲ, ಅದು ಐತೆ.
ಕಾಟನ್ ಅಂದೇನ್ರಿ ಇದು? ಹಾಂ ಹಾಂ
ನಿಮ್ಗೆ ಯಾವ ಯಾವ್ದೈತೆ ಗೊತ್ತಿಲ್ಲ, ಬಟ್ ಮೆತ್ತಗ ಚಲೋ ಐತೆ.
ಮಸ್ತ್ ಐತೆ ನೋಡಿ, ಮೆತ್ತಗೆ ಐತ್ರಿ.
ಹಾಂ ಹ್ಞೂ, ಚಲೋ ಐತಲ್ಲ.
ಜಳದಾಗ ಅದು ಉಟ್ಕೊಳಕ ಮಸ್ತ್ ಐತ್ರಿ. ಹ್ಞೂ ಭಾರಿ ಐತ್ರಿ.
ಇಂಥವು ಎರಡು ಅದ ನೋಡಿ, ಇದು ಒಂದು ಅದೊಂದು.
ಎರಡು ತೊಗೊಂಡನ್ರಿ?
ಹ್ಞೂ, ಇದು ಒಂದು ಅದೊಂದು.
ಅದು ಚಂದ ಐತೆ ನೋಡ್ರಿ ಕಲರ್. ಹ್ಞೂ ಹಿಂಗೈತೇನ್ರಿ ಅದು? ಹ್ಞೂ ಚಂದ ಐತೆ ನೋಡ್ರಿ. ಇದೇನ್ರಿ ಸೀರೆ? ತೆಗೀರಿ ನೋಡೋಣ. ಎರಡು ಅದಾವನು ಮೂರು ಅದಾವ ರೀ?
ಎರಡು ಅದಾವ. ಅವ್ರ ಇವ್ರ ಮೇಡಮ್ ಒಂದು ಕೊಟ್ಟಿದ್ದು ಇದ್ರೊಳಗೆ ಐತೆ ನಾನು.
ಅದ್ರಾಗ ಇಟ್ರೇನ?
ಹ್ಞೂ, ಅದು ಇಂಥ ತೊಗೊಂಡೇವ ಸಿಂಪಲ್ ಆಗಿ.
ಇಂಥ ತೊಗೊಂಬಂದ್ರೇನ? ಹ್ಞೂ ಹ್ಞೂ ಎಲ್ಲಿ ತೊಗೊಂಬಂದ್ರಿ ಇದನ್ನ?
ಅಲ್ಲಿ ಹೋಲ್ಸೇಲ್ ಐತೆ ಸುಮ್ಮನೆ.
ಹೌದನ್ರಿ?
ಹಾಂ, ಅಲ್ಲಿ ತೊಗೊಂಡು ಹೋದ್ವಿ.
ಅಮ್ಮ ಹೇಳಿದ್ರು ಬಿಡ್ರಿ, ಅಲ್ಲಿ ಅಲ್ಲಿ ಹೋದ್ರನ.
ಹ್ಞೂ,
ಚಂದ ಐತೆ ನೋಡ್ರಿ, ಮೆತ್ತಗೈತ್ರಿ.
ಮೆತ್ತಗೆ ಚಲೋ ಐತಲ್ಲ.
ಹ್ಞೂ ಇದು ಸೆರಗೇನ್ರಿ ಇದು?
ಹ್ಞೂ, ಸೆರಗ ಒಳಗೆಲ್ಲ ಹಿಂಗೆ ಬಂದೈತಿ.
ಹಿಂಗೆ ಹಿಂಗೆ ಡಿಸೈನ್ ಐತೇನ್ರಿ?
ಹ್ಞೂ,
ಹ್ಞೂ ಚಲೋ ಐತ್ರಿ ಮೆತ್ತಗೆ. ಮೆತ್ತನೋ ಚಲೋ ಬಿಡ್ರಿಪ್ಪ. ಅವು ಗ್ರ್ಯಾಂಡ್ ಅಂತ ತೊಗೊಂಬಂದು ತೊಗೊಂಬಂದು ಟ್ರಿಜರಾಗ ಇಟ್ಟು ಸುಮ್ಮನೆ ಕುತ್ಕೊಂಬಿಡೋದು ನೋಡ್ರಿ.
ಮೆತ್ತನ ಚಲೋ ನಾವು ಅದಾವ ಅದಾವ.
ಇವಾದ್ರೆ ಉಟ್ಕೊಳಕರ ಬರ್ತಾವ್ರಿ ಸಣ್ಣ ಪುಟ್ಟ ಫಂಕ್ಷನ್ಗಾಗಲಿ.
ಇದು ಅವ್ರ ಮೇಡಮ್ ಅವ್ರು ಕೊಟ್ಟಿದ್ರು.
ಹಾಂ ಕಲರ್ ಚಂದ ಐತ್ರಿ ಇದು.
ಚಂದ ಐತಲ್ಲ.
ಹ್ಞೂ ಮೆತ್ತಗೈತೆ ನೋಡ್ರಿ ಚಚ.
ಹ್ಞೂ.
ಈಗ ಟೈಮ್ ನೋಡ್ರಿ ಪೌನಿ ಹತ್ತಾಗೈತಿ. ಸುಮ್ಮನೆ ಇನ್ನೂ ಊಟ ಯಾವಾಗ ಮಾಡೋದು?
ಹ್ಞೂ ಈಗೆಲ್ಲ ತೊಗೊಂಬಂದು ಹೊರಗೆ ಇಟ್ಟೇನ್ರಿ, ಊಟ ಮಾಡೋದ ಈಗ.
ಹ್ಞೂ ಆಮ್ಯಾಗ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಗಾಳಿ ಮಸ್ತ್ ಅಂದ್ರೆ ಮಸ್ತ್ ಐತಿ ಇವತ್ತು.
ತಣ್ಣಗೈತೆ ನೋಡ್ರಿಪ್ಪ ಗಾಳಿ ಅಂಕಾರ ಸಿಕ್ಕಾಪಟ್ಟೆ.
ಹ್ಞೂ ಬೆಳಗ್ಲಿಂತ್ರ ಎಷ್ಟು ಮಟ್ಟ ಐದು ಗಂಟೆ ಮಟ್ಟ ಫುಲ್ ಜಳ ಜಳ ಇರ್ತೈತಿ.
ಹ್ಞೂ
ಐದು ಗಂಟೆ ಆರು ಗಂಟೆ ಆತಪ್ಪ ಅಂತ ಹೇಳಿದ್ರೆ ಮಸ್ತ್ ಕೋಲ್ಡ್ ಕೋಲ್ಡ್ ಕ್ಲೈಮೇಟ್ ಇರ್ತೈತಿ.
ಹೌದ್ರಿ.
ಹೊರಗೆ ಕುಂತು ಊಟ ಮಾಡೋ ಮಜಾನ ಬೇರೆ. ಸಾನ್ಯಾಲ ಹೇಳ.
ಸಾನ್ಯ ತಳಗದ ಬರ್ತಾನಂತ್ರಿ.
ಹ್ಞೂ ತಮನ್ನ ಹೋಗುವ, ಸಾನ್ಯ ಕರ್ಕೊಂಬ ಹೋಗ. ಹ್ಞೂ ಈಗೇನ್ರಿಪ್ಪ ಅಂದ್ರೆ ಪೌನೆ ಹತ್ತು ಗಂಟೆಗೆ ಊಟ ಮಾಡಿ ಬೆಳಿಗ್ಗೆ ಲಘು ಲಘು ಹೇಳ್ಬೇಕು ರೀ. ಆಮ್ಯಾಗ ಮುಂದೆ ಜರ್ನಿ ಸ್ಟಾರ್ಟ್ ಮಾಡ್ಬೇಕು. ನಾವೆಲ್ಲಿ ಹೊಂಟೇವಿ, ಯಾವ ಊರಿಗೆ ಹೊಂಟೇವಿ ಅಂತೇಳಿ ನಿಮಗೆಲ್ಲ ಗೊತ್ತಾಕೈತಿ. ಯಾವ ಬಂದು ನೀನು? ಜಸ್ಟ್ ಬಂದೇನು? ಹ್ಞೂ ನೋಡ್ರಿ ಇವತ್ತು ಊಟದಾಗೆ ಸ್ಪೆಷಲ್ ಏನ್ರಿಪ್ಪ ಅಂತ ಹೇಳಿದ್ರೆ ನಾವೇ ಮನೆಯಲ್ಲಿ ಮಾಡಿರುವಂಥ ಹಪ್ಪಳ. ಹಪ್ಪಳ ಅಲ್ಲ ಇವು, ಹಪ್ಪಳ ತಿನ್ಬೇಕಾ ಸಪ್ಪಳ ಇಲ್ದಂಗೆ.
ಹ್ಞೂ
ಆಮ್ಯಾಗ ಇದೇನ್ರಿಪ್ಪ ಅಂದ್ರೆ ಆಲೂಗಡ್ಡೆ ಪಲ್ಯ, ಆಮ್ಯಾಗ ಬ್ಯಾಳಿ ಸಾರೆ, ಹೌದಲ್ಲ, ಅನ್ನ.
ಅನ್ನ ಅನ್ನ ಹ್ಞೂ
ಈಗ ಖಾತೂನಾಗ
ಖಾತನ್ಗ ಹಾಲು ಹಾಕಿರ್ತೇನ್ರಿ.
क्या होता है पैसे की पैसे की लगा दूं ढेरी।
ಸಾನಿಯಾ, ಇಲ್ಲಿ ಖಾತೂನು ಸ್ವಲ್ಪ ಹಾಲನ್ನ ಇಡ,
ಮಮ್ಮಿ, ನಾನು ಹಳೆ ಕಿವ್ಯಾಗನೆಲ್ಲ ಸಿಗತಾವ.
ಹ್ಞೂ ಚಲೋ ಆಯ್ತು ಬಿಡ. ಈ ಖಾತನ್ಗ ಅನ್ನ ಸ ಅನ್ನ ಸಾರ
ಸ್ವಲ್ಪ ಖಾತೂನಾಗ ಅನ್ನ ಸಾರನ ಅನ್ನ ಸಾರು ತಿನ್ಬೇಕಾ ಪಾಪ ಅದು.
ಅನ್ನ ಸಾರ ಅನ್ನಾಗತ್ತೆ ನೋಡು, ಅನ್ನ ಅದ ಹಾಕಿಡೋದು.
ಹಾಂ, ಅದಕ್ಕೆ ಬೇಕು ಹಾಲು ಅನ್ನ.
ಹಾಂ
ಖಾತೂನೇ ಸಾನಿಯಾ ಹೋಗ ಪಟ್ ಪಟ್ ತಂಬಾಗ, ಪಾಪ ಒಣ್ತದ.
ಅದ್ ವಲ್ಲಂತೀಗ ಮಕ್ಕಳೊಳಗ ಹಾಕೋತೇನಂತದ.
ಹಾಂ
ಅದ ಈಗ ಹಾಲು ಕುಡತ್ರಿ ತಮ್ಮನ, ಹಾಲು ಹಾಕಿದ್ಲ.
ಹೌದನ?
ಇಲ್ಲೇ ಐತಿ ನೋಡ್ ಬಟ್ಲ ಇನ್ನ.
ಹ್ಞೂ.
ಮಕ್ಕಳ ಮುಂದೆ ಒಂದು ಬಟ್ಲ ತುಂಬ ಅನ್ನ ಹಾಲು ಹಾಕಿ ಇಟ್ಬಿಟ್ರೆ ಬೆಳಬೆಳತನ ತಿಂತತ್ರ ಅದ ಅಲ್ಲೇ.
ಆಲ್ is well ನೋಡ್ರಿ, ಈಗ ಫೈನಲಿ ಪ್ಯಾಕಿಂಗ್ ಶುರು ಆತೆ ಅಲ್ಲ?
ಹಾಂ ರೀಪ್ಪ.
ಹ್ಞೂ, ನಿನಗಂತೂ ಈಗ ಸಿಕ್ಕಾಪಟ್ಟಿ ಖುಷಿ, ಅಷ್ಟ ಖುಷಿ ನಮಗೂ ಆಕೈತಿ.
ಹ್ಮ್
ಅದು ನಿನಗೆ ನೋಡಿ ಖುಷಿ ಆಕೇತಿ.
ಯಾರಿಗೆ?
ಯಾರಿಗೆ ನೋಡಿ?
ಮಮ್ಮಿಗೆ ನೋಡಿ ಖುಷಿ ಆಕೇತಿ ನಮಗೂ.
ನಿನಗೆ? ಹ್ಞೂ. ಈಗ ಏನೇನು ಇಟ್ಕೊಂಡು, ಎಷ್ಟೆಷ್ಟು ಇಟ್ಕೊಂಡು?
ಎಲ್ಲ ಎರಡು ಜೋಡಿ ಅಷ್ಟೇ ರೀಪ.
ಸಾಕು. ಹ್ಞೂ, ಬ್ಯಾಗ ಮಾತ್ರ ಹೆಚ್ಚಿಗೆ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಏನು ಹೋಗಾಕ ಬರಾಕ ಸ್ವಲ್ಪ ಟಫ್ ಆಕೈತಿ, ವಜ್ಜೆ ಆಕೈತಿ. ಯಾಕಂದ್ರೆ ಒಂದೇ ಬಸ್ಸ ಹಿಡಿದು ಹೋಕ್ಯಪ್ಪ ಅಂದ್ರೆ ಮಾತು ಬೇರೆ. ಏನು ಮೂರು ಮೂರು ನಾಲ್ಕು ನಾಲ್ಕು ಬಸ್ ಹಿಡಿಬೇಕು ನಾವು.
ಅದ್ರ ಸಂಬಂಧ ಎರಡು ಜೋಡಿ ಅಷ್ಟೇ ಇಟ್ಕೊಳಕತ್ತೈತಿ. ಹ್ಮ್
ಒಂದೇ ಬ್ಯಾಗ ಸಾಕು.
ಹ್ಮ್
ಆಮ್ಯಾಗ ನನ್ನ ಅರ್ಬಿನೂ ಭಾಳ ಇಟ್ಕೋಬೇಡ. ಎರಡು ಟ್ರ್ಯಾಕ್ ಪ್ಯಾಂಟೆ, ಏನು ಒಂದು ಟೀ ಶರ್ಟ್, ಎರಡು ಶರ್ಟ್ ಆದ್ರೆ ಸಾಕು ನನಗೆ ಇಷ್ಟೆ.
ಹ್ಮ್ ಹ್ಮ್ ಒಂದು ಒಂದೆರಡು ಟಿ ಶರ್ಟ್ ಸಾಕ್ರಿ.
ಹ್ಞೂ ಹ್ಞೂ ಒಂದು ಟೀ ಶರ್ಟ್ ಇಲ್ಲ ಎರಡು ಟೀ ಶರ್ಟ್, ಎರಡು ಶರ್ಟ್.
ಒಂದು ಟಿ ಶರ್ಟ್ ಸಾಕ. ಜಳ ಆಗೋ ಒಟ್ಟು ಯಾವ ತಗೋಬೇಡ್ರಿಪ್ಪ.
ಹ್ಞೂ.
ಯಾಕಂದ್ರ ಎಲ್ಲ ಅದ ಬಿಡು ನಮ್ಮ ಇವು ಏನದ ಜೀನ್ಸ್ ಪ್ಯಾಂಟ್ ಅಂತ ಒಂದು ಇವು ತುಂಬ್ಯಾವ್ರ ನಿಮ್ಮವು ಅರಿಬಿ.
ಜೀನ್ಸ್ ಮಾಡಕೊಂತೀನಿ ನೀನು?
ನಿಮಗೆ ಹೇಳಾಕತ್ತೇನ್ರಿ ನಾನು.
ಹಾಂ, ನನಗೆ ಬ್ಯಾಡ ಬೇಡ.
ಆದ್ರ ಅವು ಬ್ಯಾಡ್ರಿ ಈಗ ಜಳದಾಗ, ಸುಮ್ಮನೆ ಅವು ಕಂಫರ್ಟಬಲ್ ಆಗಲ್ಲ ಏನಿಲ್ರಿ ಅವು.
ಹ್ಞೂ,
ಸುಮ್ಮನೆ ಮೆತ್ತನ ಅಷ್ಟ ಹಾಕೊಂಬಿಡ್ರಿ.
ನಮ್ಮದಲ್ಲ track pant, track pant is a best pant.
ಅದ Track pant T shirt
ಅದ್ರ ಮ್ಯಾಗ boot ಹಾಕ್ಕೊಂಡು ಹೊಂಟ್ಬಿಡ್ತೇನೆ ನಾ ಅಂತೂ. ಯಾರು ಏನರ ಅಂತ ನಾನು.
track pant ಮೇಲೆ ಹಾಕೊಂತೀರ ಇವು ಏನು?
ಹಾಂ, ಹಂಗಾಗ ಮತ್ತೆ.
ಹ್ಮ್
ಈಗ ನೋಡ್ರಿ ಫ್ರೆಂಡ್ಸ, ಟೈಮ್ ಆರು ಗಂಟೆ ಆಗೈತೆ ರೀ. ಈಗ ಅಲಾರಾಮ್ ಇಟ್ಟಿದ್ದೆ ಆತ್ರಿ ಅದ. ಈಗ ಲಗುನ ಎದ್ದೇನ್ರಿಪ್ಪ ನಾನು, ಯಾಕಂದ್ರೆ ಜಲ್ದಿನ ರೆಡಿಯಾಗಿ ಹೋದ್ರಾತ ಅಂತೇಳಿ. ಇಲ್ಲಿ ಹುಬ್ಳಿ ಒಳಗೆ ಇವತ್ತು ಬಣ್ಣ ಐತ್ರಿ, ಹಾಗಾಗಿ ಟ್ರೈನ್ ಬಂತು ನೋಡ್ರಿ. ಮಾಲ್ ಗಾಡಿ ರೀ ಅದು.
ಮಮ್ಮಿ ರೆಡಿ ಆಗಿ ಕುಂತೀಯಾ?
ಓ ರೆಡಿ ಆಕತಿ ನೋಡ್ತಮ್ಮನ. ಎದ್ರ ನೀವು?
ಹಾಂ,
ನಾ ಆರಕ್ಕೆ ಎದ್ದೇನ್ ತಗೋ.
ನಾನು ಏಳಕ್ಕೆದ್ದೀನಿ.
ಹೌದಾ?
ಹಾಂ, ನೀ ಯಾರಕ್ಕೆದ್ದಿ ಅಂದ್ರೆ ನಾ ಏಳಕ್ಕೆದ್ದೀನಿ.
ಹ್ಮ್ ಹ್ಞೂ
ಮಮ್ಮಿ ತಲೆ ಬಾಚ್ ಬಾಬು, ನಾ ತಲೆ ಬಿಚ್ಕೊಂಡು ಮತ್ತು ಇದು ವಿಡಿಯೋ ತಗೊಳತ್ತು ನಾನು.
ಆ ತಡೆ ಬಂದೆ. ಆ ತಡೆ ಆತ್. ನಿನ್ ಬಾಯಲ್ಲಿ ನಿನಗೂ ಚೈನಾ ಹಾಕ್ತೇನೆ.
ಹೌದು ಮಮ್ಮಿ, ನಾನು ಚೈನಾ ಮುರ್ತಾವು ಈ ಸತ ಅಂದ್ರೆ ಮಮ್ಮಿ ಬಿಚ್ಚ ಬಿಚ್ಚಂಗೆ ಮಾಡಬೇಡವಾ ಮಮ್ಮಿ.
ಹ್ಮ್ ಇಲ್ಲ,
ಅದು ಬಸ್ನಾಗ ಹೋಗೋ ಮುಂದೆ
ಪಕ್ಕ ತಗೊಂಡ್ ಹತ್ತಿಕ್ಬೇಕು ಅದನ್ನ.
ಪಕ್ಕಡ್ ತಗೊಂಡು ಹತಿಕ್.
ಹ್ಮ್
ಆಲ್ ರೈಟ್, ನೋಡ್ರಿ ಈಗ ಫೈನಲಿ ನಾವು ಅಂತೆಲ್ಲ ರೆಡಿ ಆದ್ವಿ. ತಮನ್ನ, ಏನು ತಮನ್ನ ಮಸ್ತ್ ಕಾಣಕತ್ತೀನಿ ನೀ.
ಹ್ಞೂ
ಸುಮ್ಮನೆ ಹೋಗುನೆ.
ಹೋಗೋಣ ನಡ್ರಿಪ್ಪ.
ಹ್ಞೂ ಸಾನಿಯಾ ನಡ್ರಿ ಪಟ್ ಪಟ್.
ಆಮ್ಯಾಗ ಇನ್ನೊಂದು ಏನ್ರಿಪ್ಪ ಅಂತ ಹೇಳಿದ್ರೆ ಇವತ್ತು ಹುಬ್ಳಿ ಬಣ್ಣ ಐತ್ರಿ. ಹುಬ್ಳಿ ಬಣ್ಣ ಅಂತ ಹೇಳಿದ್ರೆ ಸುಮ್ಮನೆ ಗದಗನಾಗೂ ಬಣ್ಣ ಇರ್ತೈತಿ, ಎಲ್ಲ ಕಡೆ ಬಣ್ಣ ಇರ್ತೈತಿ.
ಎಲ್ಲ ಕಡೆ ಇಲ್ರಿ, ಗದಗ ಹುಬ್ಳಿ ಅಷ್ಟೇ ರೀ. ಮತ್ತ ಹಾ ಮೊನ್ನೆ ಆಗೇತ್ರಿ ಎಲ್ಲ ಕಡೆ.
ಗದಗ ಹುಬ್ಳಿ ಅಷ್ಟೇ ಏನ? ಹ್ಞೂ ಹ್ಞೂ
ಇದು ಇಲ್ಲಿ ಬ- ಬಣ್ಣ ಆಗಿ ಐದ್ ದಿನಕ್ಕ ಮತ್ತ್ ಇಲ್ಲಿ ಬಣ್ಣ ಇರ್ತೈತ್ರಿ ಹುಬ್ಳಿ ಒಳಗ.
ಹೌದು.
ಹಂಗ್ರಿ ಅದ.
ಹ್ಞೂ ಹ್ಞೂ ಬರ್ರಿ ಹೋಗೋಣ.
ಹೋಗನ್ರಿ. ಹ್ಮ್ ನಡ್ರಿ. ಚಾವಿ ಹಾಕ್ರಿ.
ತೋರಿ ಕೀಲಿ ಹಾಕ್ರಿ. ಹ್ಞೂ
ಅದನ್ನ
ಖಾತೂನಂದ ನನಗೆ ಸುಮ್ಮನೆ ಭಾಳ ಟೆನ್ಷನ್ ಆಗ್ಬಿಡ್ತಿ ಈಗ. ಖಾತೂನೆ
ಮುಫಾಸ
ಸುಮ್ಮನೆ ಖಾತೂನ ಹೆಂಗೆ ಈಗ?
ಹಾ ಖಾತಾನಂದ ಅವ್ರ ಮ್ಯಾಲೆ ರೀ.
ಖಾತೂನಿಂದ ಹೆಂಗೆ ಮ್ಯಾಗ ಐತ್ ಬಿಡ ಜಗ.
ಹ್ಮ್
ಅದು ಡೆಲಿವರಿ ಯಾವಾಗ ಆಕೈತೋ ಏನೋ ಪಾಪ.
ಹೇಳ್ತೇನ್ರಿಪ್ಪ.
ಹ್ಞೂ ತೋರಿ ಬ್ಯಾಗ್ ತಗೋರಿ,
ಆ ಹೋಗಬೇಕು ಬಂದ್ರ ಪಾಪ ಅದ್ರ ಬರ್ಲಿ.
ಹಾ
ಬ್ಯಾಗ್ ತಗೋರಿ, ಬಟ್ ಪಟ್ ಬ್ಯಾಗ್ ತಗೋರಿ. ಬರ್ರಿ ಈಗ ಸುಮನಾರ ಊರಿಗೆ ಹೋಗ್ಬೇಕಂತ ಹೇಳಿದ್ರೆ ನಾವು ಕಡಿಮೆ ಕಡಿಮೆ ಅಂತ ಹೇಳಿದ್ರು ಒಂದು ನಾಲ್ಕು ಬಸ್ ಹಿಡಿಬೇಕ್ರಿಪ್ಪ. ಇಲ್ಲಿಂತ್ರನು ಬಸ್ ಹಿಡಿದಿದ್ದಪ್ಪ ಅಂತ ಹೇಳಿದ್ರೆ ನಾವು ಲೆಕ್ಕಕ್ಕೆ ಟೋಟಲ್ ಐದು ಬಸ್ ಚೇಂಜ್ ಮಾಡ್ಬೇಕು ನೋಡ್ರಿ ನಾವು.
ನಾಲ್ಕಲ್ ಪಪ್ಪ, ಪಪ್ಪ
ಹ್ಞೂ
ನಾಲ್ಕಲ್ಲ, ಎರಡ್ ಅಷ್ಟೇ.
ಎಷ್ಟೇ?
ಈಗ ನಾವು ಗದಗಿಗೆ ಹೋಗ್ತೇವೆ.
ಹ್ಞೂ ಹ್ಞೂ
ಫಸ್ಟ್ ಆಟೋ ಹಿಡಿಬೇಕ, ಆಮೇಲೆ ಗದಗ ಹೋಗ್ಬೇಕ, ಮತ್ತು ಮುಂಡರಗಿಗೆ ಹೋಗ್ಬೇಕ, ಮತ್ತೆ ಹಡಗಲಿಗೆ ಹೋಗ್ಬೇಕ.
ಹ್ಞೂ ನೋಡ್ರಿ ಟೋಟಲ್ ಎಷ್ಟು ಬಸ್ ರೀಪ ಅಂತ ಹೇಳಿದ್ರೆ ನಾವೇನ್ರ ಅಲ್ಲಿಂತ್ರ ಆಟೋಕ್ಕೆ ಹೋದ್ರಿಪ್ಪ ಅಂದ್ರೆ ಹೊಸೂರಿಗೆ ಹೋಗ್ಬೇಕ್ರಿ. ಹೊಸೂರ್ಲಿಂತ್ರ ಐತಲ್ರಿ ಗದಗ ಮಠ ಒಂದು, ಗದಗ್ಲಿಂತ್ರ ಮತ್ತೆ ನೆಕ್ಸ್ಟ್ ಏನದ ಮುಂಡ್ರಿಗಿ, ಮುಂಡ್ರಿಗಿಗೆ ಒಂದು, ಆಮ್ಯಾಗ ಮುಂಡ್ರಿಗ್ಲಿಂತ್ರ ಹೂವಿನ ಹಡಗಲಿಗೆ ಒಂದು, ಹೂವಿನ ಹಡಗಲಿಂತ್ರ ಮತ್ತೆ ಇವ್ರ ಮನೆ ಮಠ ಒಂದು.
ಹ್ಞೂ ಹ್ಮ್
ಹೌದಿಲ್ಲ?
ಏ ಆಟೋ ರೀ, ಮತ್ತ್ ಬಸ್ ಅಲ್ಲ.
ಅದ ಒಟ್ಟು ಏನರ ಆಗಲಿ ಒಟ್ಟು ಹತ್ತು ಹೋಗ್ಬೇಕಲ್ಲ, ಹೌದಿಲ್ಲ?
ಹಾಂ ಹಾಂ
ಟೋಟಲ್ ಎಷ್ಟು ರೀಪ್ಪ ಅಂದ್ರೆ ಐದು ಐದು ಗಾಡಿ ಚೇಂಜ್ ಮಾಡ್ಬೇಕು ನೋಡ್ರಿ ನಾವು.
ಹಿರಮ್ ಕರ್ರಿ, ಹಿರಮ್ ಅದ ಬರ್ತಾವಲ್ಲ.
ಹಿರಮ, ಓ ಹಿರಮ್ ಕುಟ್ಟ, ಆಮ ಹಿರಮ ಕಾಯ್ ಮತ್ತು ಐಕ್ಯಾ ಹಿರಮ ಏನ ಮುಕ್ಕೊಂದಾರ ಎದ್ದಾರೆ ಎದ್ದಾರೆ.
ಎದ್ದಾರ ಎದ್ದಾರ. ಹ್ಮ್
ಪಪ್ಪ ನೋಡಲ್ಲ, ಅವ್ರು ಮಕ್ಕೊಂದಿರ್ತಾರ. ಅವ್ರ ನೋಡಿಲ್ಲ ಬಡಸ್ ಬಡಸಿ ಎಬ್ಬಿಸಿ ಎದ್ದಿರ ಅಂತ ಹೇಳುವಾಗ.
ಈಗ ಟೈಮ್ ಪೌನೆ ಹತ್ತಾಗೈತೆ ಅಂತ ಹೇಳೋರಿಗೆ. ಹಿರಾಮ್ ಟಾಟಾ, ಹಿರಾಮ್ ಟಾಟಾ.
ಹ್ಮ್ ಹಾಂ ರೀ.
ಆಟೋದಾಗ ಫೋನ್ ಹಚ್ಚಿದ್ದೆ, ಬರ್ತಾರಂತ ಈಗ.
ಬರ್ಲಿ ಬರ್ಲಿ ರೀ.
ಯಾಕಂದ್ರೆ ಬಸ್ಸಿಂದ ಗ್ಯಾರಂಟಿ ಇರಂಗಿಲ್ಲ ಇವತ್ತು, ಬಸ್ಸಿಂದ ಗ್ಯಾರಂಟಿ ಇರಂಗಿಲ್ಲ, ಆಮ್ಯಾಗ ಟೈಮಿಂಗು ಇಲ್ಲ ಈಗ.
ಬಸ್ಸಿಂದ ಗ್ಯಾರಂಟಿ ಅಲ್ರಿ. ಅಲ್ಲ, ಕೆಲವ್ರು ಆಟೋದವರು ಬರಂಗಿಲ್ರಿ ಅಲ್ಲಿ ಹುಬ್ಳಿ ಅನ್ನೋದ್ರಾಗ ಅಂದ್ರೆ.
ಹೌದು, ಯಾಕಂತ ಹೇಳಿದ್ರೆ ಇವತ್ತು ಬಣ್ಣ ಐತಿ, ಹಿಂಗಾಗಿ ಬರಾಕ ಹಿಂದೆ ಮುಂದೆ ಮಾಡ್ತಾರೆ.
ಹ್ಮ್ ಹೌದ್ರಿ.
ಒಬ್ಬರು ಫೋನ್ ಹಚ್ಚಿದಾನೆ ಈಗ, ಅವ್ರು ಬರ್ತಾನಂದಾರೆ ಏನು.
ಹಾಂ ಅವ್ರು ಬಂದ್ಮೇಲೆ ಹೋಗೋಣ ತಗೋರಿ.
ಹ್ಞೂ
ಹ್ಞೂ ಈಗ ನೋಡ್ರಿ ಫೈನಲಿ ಆಟೋ ಬಂತ್ರಿ. ಈಗ ಹೋಗೋಣ್ರಿಪ್ಪ. ಇದು ಆಟೋ ರೀ. ನಡ್ರಿ ನಡ್ತಮ್ಮನ.
ಹಾಂ.
ಇವಾಗ ನನಗೆ ಬಸ್ಯಾ ಕಂದು ಕಾಣೋದ್ರಲ್ಲ.
ನೋಡ್ರಿ, ನಾವು ಹೊಸರು ಬಸ್ ಸ್ಟ್ಯಾಂಡಿಗೆ ಬಂದಿರಿ. ಇವ ನೋಡ್ರಿ, ಗದ್ದಲ ಏನಿಲ್ರಿಪ್ಪ, ಯಾಕಂದ್ರೆ ನಾವು ಜಲ್ದಿನೇ ಹೊಂಟಿಲ್ರಿ. ಇನ್ನೂ ಸ್ವಲ್ಪ ತಾತ ಬಂದ್ರೆ ಫುಲ್ ಗದ್ದಲ ಆಗ್ತತ್ರಿ ಬಸ್ ಸ್ಟ್ಯಾಂಡ್.
ನಮ್ಮ ಊರೆಲ್ಲ ಕಾಣ್ತದ ನೀನು.
ಹೋಗೋಣ್ರಿ ಈಗ. ಈಗ ಗದಗ ಬಸ್ ಎಲ್ಲಿ ಅದಾವ ನೋಡಿ, ಗದಗ ಬಸ್ನಾಗ ಕುಂದ್ರನ್ರಿ ಇವಾಗ. ತಮ್ಮನ ನೋಡಲ್ಲಿ ಓಡೋದು, ತಮ್ಮನ ಭಾಳ ಅರ್ಜೆಂಟ್ ಐತಿ, ಓಡಾಕತ್ತಾಳ ತಮ್ಮನ್ನ. ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಇವತ್ತು ಮಧ್ಯಾಹ್ನ ಮೇಲೆ ಎಲ್ಲ ಆಟೋ ಬಸ್ ಎಲ್ಲ ಇದೇನು ಸ್ಟಾರ್ಟ್ ಆಗದ್ರಿ.
ಇವತ್ತೇನು ಬಸ್ಸು ಕಮ್ಮದವಲ್ಲ,
ಹಾಂ, ಬಸ್ಸ ಕಡಿಮೆ ಅದಾವ್ರಿ ಇವತ್ತು, ಯಾವ ಒಂದೊಂದು ಹೊಕ್ಕೋರಿ ಅಷ್ಟೇ ರೀ. ಮಧ್ಯಾಹ್ನ ಮೇಲೆಲ್ಲ ಫುಲ್ ಚಲೋ ರೀ, ಆಟೋ ಆಮೇಲೆ ಬೈಕ್ ಎಲ್ಲ. ರೋಡ್ ಅಂದ್ರೆ ಫುಲ್ ಅಂದ್ರೆ ಗದ್ಲ ಅಂದ್ರೆ ಗದ್ಲ. ಮಧ್ಯಾಹ್ನ ನಂತರ ಕಡಿಮೆ ಆಗ್ಬಿಡ್ತೈತೆ ರೀ. ಈಗ ಸ್ವಲ್ಪ ಗದ್ಲ ಕಡಿಮೆ ಐತ್ರಿ. ಫೈನಲಿ ಬರೋದ್ರಾಗ ಅಂದ್ರೆ ಹೊಸ ಬಸ್ ಸ್ಟ್ಯಾಂಡ್ ಬರೋದ್ರ ಬಸ್ ರೆಡಿಯಾಗಿ ನಿಂತತ್ರಿ. ಚಲೋ ಆತ್ರಿ, ಸೀಟು ಸಿಕ್ಕುವ.
ರೆಡಿ ಆಗಿದ್ದೈತೆ.
ಹಾಂ, ಹೋಗಾಕ.
ಹಾಂ, ಆಮ್ಯಾಗ ನಾವು ಹೊಂಟಿದ್ ಬಸ್ ಅಲ್ಪ ಅಂತ ಹೇಳಿದ್ರೆ ಗದಗ, ಕೊಪ್ಪಳ, ಆಮ್ಯಾಗ ಮತ್ತೆ ಮುಂದೆ ಯಾವ್ದೋ ಒಂದು ಊರೈತೆ ಅದ, ಅಲ್ಲಿ ಹೊಂಟೈತಿ.
ಹಾಂ, ಹ್ಞೂ,
ಲಾಸ್ಟ್ ಟೈಮು ನಾವು ಹೋಳಿ ಹಬ್ಬದ ದಿನ ಹೋಗಿದ್ವಿ ಊರಿಗೆ.
ಹೌದ್ರಿ,
ಈ ವರ್ಷ ನಾವು ಹೋಳಿ ಹಬ್ಬದ ದಿನಾನ ಹೊಂಟೇವಿ.
ಹೊಂಟೇವ್ರಿ ನಾವು. ಅದು ಲಗುನ
ಇಲ್ಲ ಇಲ್ಲ, ಗ್ಲಾಸ್ ಅದು ಓಪನ್ ಮಾಡಂಗಿಲ್ಲ.
ಎಲ್ಲ ಗ್ಲಾಸ್ ನೋಡ್ರಿ, ಇಲ್ಲಿ ಬಸ್ಸಿಂದೆಲ್ಲ ಡೋರ್ ಎಲ್ಲ ಪ್ಯಾಕ್ ಮಾಡ್ಕೊಂಡ್ ಕುತ್ಕೊಂಡಿವ್ರಿ. ಯಾಕಂದ್ರೆ ಇಲ್ಲಿ ಹುಬ್ಳಿ ದಾಟ ಮಟ್ಟ ಅಷ್ಟೇ ರೀ, ಹುಬ್ಳಿ ದಾಟಿ ಮೇಲೆ ಮತ್ತೆ ಏನಿದೆ ಇಲ್ರಿ ಸ್ವಲ್ಪ. ಹಂಗಾಗಿ ಗ್ಲಾಸ್ ಗೀಸ್ ಎಲ್ಲ ಹಾಕೊಂತ ಕುತ್ಕೊಂಡಿವ್ರಿ ನಾವು. ಈಗ ನೋಡ್ರಿ, ನಾವು ಚೆನ್ನಮ್ಮ ಸರ್ಕಲ್ ಕಡೆ ಅದೀವ್ರಿ. ಹೌದೇನ್ರಿ? ಅಲ್ಲಿ ಗದ್ಲ ಫುಲ್ ಕಡಿಮೆ ಐತಿ ನೋಡ್ರಿ ಅದು. ಇಲ್ಲ ತಂದ ಚೆನ್ನಮ್ಮ ಸರ್ಕಲ್ ಇಷ್ಟೊತ್ತು ಅನ್ನೋದ್ರಾಗ ಅಂದ್ರ ಗಿಜಿ ಗಿಜಿ ಅಂತಿತ್ರಿ ನೋಡ್ರಿ. ಇಲ್ಲಿ ಇದೆಲ್ಲ ರಸ್ತೆ ಮೇಲೆಲ್ಲ ಹಚ್ಚಾರ ನೋಡ್ರಿ ಇಲ್ಲಿ ಬಣ್ಣದ್ದು ಅದು. ಹ್ಮ್ ಈಗ ನೋಡ್ರಿ, ನಮ್ಮ ಬಸ್ ಎಲ್ಲಿ ಬಂತಪ್ಪ ಅಂತಂದು ಹೇಳಿದ್ರ ಅಣ್ಣಿಗೇರಿ ಬಸ್ ಸ್ಟ್ಯಾಂಡಿಗೆ ಬಂತು ನೋಡ್ರಿ. ಈಗ ಅಣ್ಣಿಗೇರಿ ಬಸ್ ಸ್ಟ್ಯಾಂಡ್ ಅಂತ ಡೈರೆಕ್ಟ್ ಗದಗ್ಗೆ ಹೋಗತ್ರಿ. ನಾವು ಗದಗಿಗೆ ಬಂದಿದ್ದ ಟೈಮ್ ಭಾಳ ಚಲೋ ಐತ್ರಿ
ಚಲೋ ಐತಿ.
ನೋಡ್ರಿ. ಡೈರೆಕ್ಟ್ ನಮಗೆ ಹೂವಿನ ಹಡಗಲಿಗೆ ಸಿಕ್ಕ.
ಹತ್ತು ವರ್ಷ ಆದ್ಮ್ಯಾಗ ಸುಮ್ಮನೆ ನಾವು ಹಿಂಗೆ ಬಸ್ಸಿಗೆ ಹೊಂಟಿದ್ದ ಡೈರೆಕ್ಟ್.
ಹ್ಮ್
ಅದು ಮತ್ತೆ ಡೈರೆಕ್ಟ್ ಅಂದ್ರೆ ಏನು, ಗದಗಂತ್ರ ಡೈರೆಕ್ಟ್ ಹಡಗಲಿಗೆ.
ಹಾಂ ರೀ. ಇಲ್ಲ ಅಂದ್ರೆ ಮುಂಡ್ರಿಗೆ ಹೋಗಿ ಮುಂಡ್ರಿಗೆ ಇಳಿದು ಮತ್ತೆ ಹಡಗಲಿ ಬಸ್ ಇಳಿದು ಹಿಡ್ದು ಮತ್ತು ಹತ್ತದ ಇಳಿಯೋದು ಆಕತ್ರಿ.
<laughs>
ಇವತ್ತು ಟೈಮ್ ಚಲೋ ಐತ್ರಿ, ಅಡ್ಡಿ ಇಲ್ಲ.
ಹ್ಮ್.
ಸೀದಾ ಹೂವಿನ ಹಡಗಲಿಗೆ ಐತ್ರಿ ಡೈರೆಕ್ಟ್, ಚಲೋ ಆತ್ರಿ. ಇವ ನೋಡ್ರಿ ಫ್ರೆಂಡ್ಸ್, ಈಗ ನಾವು ಮುಂಡ್ರಿಗೆ ಒಳಗೆ ಅದೇರಿ. ಮನೆಗೆ ಹೋದ್ಮೇಲೆ ಮತ್ತು ಬ್ಲಾಗ್ ಕಂಟಿನ್ಯೂ ಆಗ್ತತ್ರಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.